ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರೀತಿಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ. ದುರ್ಗೇ ಸ್ಮೃತ ಹರಸಿ ಭೀತಿಮಶೇಷ ಜಂತೋ ಸ್ವಸ್ಥೇ ಸ್ಮೃತ ಮತಿಮತೀವ ಶುಭಾನ್ ದದಾಸಿ. ದಾರಿದ್ರ್ಯ ದುಃಖ ಭಯಹಾರಿಣಿ ಕಾತ್ವದನ್ಯ ಸರ್ವೋಪಕಾರ ಕರಣಾಯ ಸದಾರ್ದ್ರಚಿತ್ತ. ಶ್ರೀ ಜಗದಂಬಾಯೈ ನಮಃ. ಆತ್ಮೀಯರೇ, ಈಗಾಗಲೇ ನವರಾತ್ರಿ ನಡೀತಾ ಇದೆ. 4 ದಿವಸವನ್ನು ಕಳ್ಕೊಂಡಿದ್ದೀರಿ. ಇವತ್ತಿನ ದಿವಸ ಐದನೇ ದಿವಸವಾಗಿರ್ತಕ್ಕಂತಹದ್ದು. ಪಂಚಮೋ ಸ್ಕಂದ ಮಾತೇತಿ ಷಷ್ಠೌ ಕಾತ್ಯಾಯನೀತಿ ಚ. ಸ್ಕಂದಮಾತಾದೇವಿಯ ಆರಾಧನೆಯನ್ನು ಮಾಡಬೇಕಾಗಿರ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ನಾವು ವಿಶೇಷವಾಗಿ ದುರ್ಗಾದೇವತಾ ಉಪಾಸನೆ, ಚಾಮುಂಡೇಶ್ವರಿ ದೇವತಾ ಉಪಾಸನೆ, ಮೂಕಾಂಬಿಕಾ ದೇವಿಯ ಉಪಾಸನೆ ಅಥವಾ ಬೇರೆ ಬೇರೆ ದೇವಿಯರ ಉಪಾಸನೆಯನ್ನು ಮಾಡಬೇಕಾಗಿರ್ತಕ್ಕಂತಹ ಸಂದರ್ಭ. ಮನೆ ಮನೆಯಲ್ಲೂ ಸಹಿತವಾಗಿ ಕೆಲವರು ಚಂಡಿಕಾ ಪಾರಾಯಣವನ್ನು ಮಾಡಿಸುವವರಿದ್ದಾರೆ, ಅಥವಾ ದೇವಸ್ಥಾನದಲ್ಲಿ ಈ ಸಂದರ್ಭದಲ್ಲಿ ಚಂಡಿಕಾ ಪಾರಾಯಣ. ಐದನೇ ದಿವಸವಾದಂತಹ ಇಂದಿನ ದಿವಸ ಸ್ಕಂದಮಾತಾ. ಸ್ಕಂದಮಾತಾ ಎಂದರೆ ಸುಬ್ರಹ್ಮಣ್ಯ ದೇವರ ತಾಯಿ. ಸ್ಕಂದ ಎಂದರೆ ಸುಬ್ರಹ್ಮಣ್ಯ, ಮಾತಾ ಎಂದರೆ ತಾಯಿ. ಸುಬ್ರಹ್ಮಣ್ಯ ದೇವರ ತಾಯಿ ಆಗಿರ್ತಕ್ಕಂಥ ಪಾರ್ವತೀ ದೇವಿಯ ಉಪಾಸನೆಯನ್ನು ನಾವು ಮಾಡಬೇಕು. ಯಾವ ರೀತಿಯಲ್ಲಿ? ಐದನೇ ದಿವಸಕ್ಕೆ ಲಲಿತಾ ಪಂಚಮಿ ಅಂತ ಹೆಸರು. ಪಂಚಮಿ ಅಂದರೆ ಐದು, ಐದನೇ ದಿವಸ ಲಲಿತಾದೇವಿಯನ್ನು ನಾವು ಆರಾಧನೆ ಮಾಡಬೇಕಾಗಿರ್ತಕ್ಕಂಥದ್ದೇ ಇವತ್ತಿನ ದಿವಸ. ಯಾವ ರೀತಿಯಲ್ಲಿ? ಬಾಲಾ ತ್ರಿಪುರ ಸುಂದರಿಯ ರೂಪದಲ್ಲಿ ನಾವು ಆರಾಧನೆ ಮಾಡಬೇಕಾಗಿರ್ತಕ್ಕಂಥದ್ದು. ಈ ಬಾಲಾ ತ್ರಿಪುರ ಸುಂದರಿ ಬಾಲಿಕೆಯಾಗಿರ್ತಕ್ಕಂಥವಳು, ಮೂರು ಲೋಕದಲ್ಲೂ ಸುಂದರಿಯಾಗಿರ್ತಕ್ಕಂಥವಳು. ಅವಳಷ್ಟು ಮೂರು ಲೋಕದಲ್ಲೂ ಯಾರೂ ಸುಂದರಿಯರಿಲ್ಲ. ಅವಳಿಗೆ ಬಾಲಾ ತ್ರಿಪುರ ಸುಂದರಿ ಹೇಳುವಂತಹ ಹೆಸರು. ಶ್ರೀಚಕ್ರದಲ್ಲಿ ಸದಾಕಾಲದಲ್ಲೂ ಸಂಚರಿಸುವಂತಹ ಬಾಲಾ ತ್ರಿಪುರ ಸುಂದರಿ ಲಲಿತಾ ರೂಪದಲ್ಲಿ ಇವತ್ತಿನ ದಿವಸ ನಮಗೆ ದರ್ಶನವನ್ನು ಕೊಡ್ತಾ ಇದ್ದಾಳೆ. ಭಂಡಾಸುರ ಹೇಳುವಂತಹ ರಕ್ಕಸನನ್ನು ಕೊಲ್ಲುವುದಕ್ಕೋಸ್ಕರವಾಗಿ ಲಲಿತಾ ಪರಮೇಶ್ವರಿಯ ರೂಪದಲ್ಲಿ ಸದಾಕಾಲದಲ್ಲೂ ಕಂಗೊಳಿಸ್ತಾ ಇದ್ದಾಳಂತೆ. ಇವಳ ಆರಾಧಕರು ಸಾಕಷ್ಟು ಜನ. ಸೌಭಾಗ್ಯ ದೇವತೆಯಾಗಿದ್ದಾಳೆ.
ಸೌಭಾಗ್ಯವತಿಯರೆಲ್ಲರೂ ಸಹಿತವಾಗಿ ಇವಳನ್ನು ಕುರಿತು ಆರಾಧನೆಯನ್ನು ಮಾಡ್ತಾರೆ. ಅದಕ್ಕೋಸ್ಕರವಾಗಿ ಲಲಿತಾ ಸಹಸ್ರನಾಮದ ಮೂಲಕ ಅಥವಾ ಲಲಿತಾ ಅಷ್ಟೋತ್ತರದ ಮೂಲಕ ಅಥವಾ ಲಲಿತಾ ತ್ರಿಶತಿಯ ಮೂಲಕವಾಗಿ ಕುಂಕುಮಾರ್ಚನೆಯನ್ನು ಮಾಡ್ತಾ ಆ ದೇವಿಯನ್ನು ಆರಾಧನೆ ಮಾಡುವಂತಹ ಪದ್ಧತಿ ಇರತಕ್ಕಂತಹದ್ದು. ಇವಳು ಸದಾಕಾಲದಲ್ಲೂ ಸಹಿತವಾಗಿ ಕುಂಕುಮ ಶೋಭಿತೆಯಾಗಿರುವವಳು. ಧ್ಯಾನ ಶ್ಲೋಕದಲ್ಲೂ ಸಹಿತವಾಗಿ ಸಕುಂಕುಮ ವಿಲೇಪನಾಂ ಅಲಿಕ ಚುಂಬಿ ಕಸ್ತೂರಿಕಾಂ ಸಮಂದ ಹಸಿತೇಕ್ಷಣಾಂ ಸಶರಚಾಪ ಪಾಶಾಂಕುಶಾಂ ಅಶೇಷ ಜನಮೋಹಿನೀಂ ಅರುಣಮಾಲ್ಯ ಭೂಷಾಂಬರಾಂ ಜಪಾಕುಸುಮ ಭಾಸುರಾಂ ಜಪವಿಧೌ ಸ್ಮರೇದಂಬಿಕಾಂ ಸ್ಮರಾಮ್ಯಂಬಿಕಾಂ ಹೇಳುವಂತಹ ಧ್ಯಾನ ಶ್ಲೋಕ. ಈ ಮೂಲಕವಾಗಿ ಲಲಿತಾ ಮಹಾತ್ರಿಪುರ ಸುಂದರಿಯನ್ನ ಇವತ್ತಿನ ದಿವಸ ಆರಾಧನೆಯನ್ನು ಮಾಡ್ತಾರೆ. ಆ ಲಲಿತಾ ಮಹಾತ್ರಿಪುರ ಸುಂದರಿಯೇ ಬಾಲಾತ್ರಿಪುರ ಸುಂದರಿ. ಬಾಲಾತ್ರಿಪುರ ಸುಂದರಿಯೇ ನಮ್ಮ ಸ್ಕಂದಮಾತಾದೇವಿ. ಆ ಸ್ಕಂದಮಾತಾದೇವಿಯ ಆರಾಧನೆಯನ್ನು ಇವತ್ತಿನ ದಿವಸ ಮಾಡಬೇಕು. ಹೇಗೆ? ತನ್ನ ತೊಡೆಯ ಮೇಲೆ ಬಾಲಸುಬ್ರಹ್ಮಣ್ಯನನ್ನು ಕೂಡಿಸಿಕೊಂಡು ಅವನನ್ನು ಆಲಿಂಗನ ಮಾಡಿಕೊಂಡಿರತಕ್ಕಂತಹ ದೇವಿ. ಅವನು 6 ಮುಖವುಳ್ಳವನಾಗಿದ್ದಾನೆ, 12 ಭುಜವುಳ್ಳವನಾಗಿದ್ದಾನೆ, ಕೈಯಲ್ಲಿ ಶಕ್ತ್ಯಾಯುಧವನ್ನು ಹಿಡಿದಿದ್ದಾನೆ, ಸಮೀಪದಲ್ಲಿ ಮಯೂರ ಇದೆ, ಕುಕ್ಕುಟ ಧ್ವಜನಾಗಿದ್ದಾನೆ. ಅಂತಹ ಸುಬ್ರಹ್ಮಣ್ಯನನ್ನ ತನ್ನ ತೊಡೆಯ ಮೇಲೆ ಕೂಡಿಸಿಕೊಂಡು ಆಲಿಂಗಿಸಿಕೊಂಡು ಆರಾಧನೆಯನ್ನು ಮಾಡ್ತಾ ಇರತಕ್ಕಂತಹ ವಿಶೇಷತೆ ಸ್ಕಂದಮಾತಾ ದೇವಿಯದ್ದು. ಇವತ್ತಿನ ದಿವಸ ಮನೆಗೆ ನೀವು 5 ಜನ ಕುಮಾರಿಯರನ್ನ 2, 3, 4, 5, 6, 6 ವರ್ಷದ 5 ಜನ ಕುಮಾರಿಯರನ್ನ ಮನೆಗೆ ಕರೆದು ಅವರನ್ನು ಗೌರವಿಸಬೇಕು, ಅವರಿಗೆ ಔತಣವನ್ನು ನೀಡಬೇಕು. 5 ಜನ ಮುತ್ತೈದೆಯರನ್ನು ಮನೆಗೆ ಕರೆದು ಇವತ್ತಿನ ದಿವಸ ಅವರನ್ನು ಪೂಜಿಸುವುದರಿಂದ, ಅವರಿಗೆ ಸೌಭಾಗ್ಯದಾನಾದಿಗಳನ್ನು ಮಾಡುವುದರಿಂದ ಆ ತಾಯಿಯಾದಂತಹ ಸ್ಕಂದಮಾತಾ ದೇವಿ ಸುಪ್ರೀತಳಾಗ್ತಾಳಂತೆ. ಲಲಿತಾ ಮಹಾತ್ರಿಪುರ ಸುಂದರಿಯ ಅನುಗ್ರಹವನ್ನು ಪಡೆದುಕೊಳ್ಳಲಿಕ್ಕೆ ಅನುಕೂಲ ಇದೆ. ಅದಕ್ಕೋಸ್ಕರವಾಗಿ ಕರವೀರಪುರವಾಸಿನಿಯಾಗಿರ್ತಕ್ಕಂತಹ ಆ ತಾಯಿಯನ್ನು ನಾವು ಇವತ್ತಿನ ದಿವಸ ಆರಾಧಿಸಿಕೊಂಡಾಗ ನಮ್ಮ ಕಷ್ಟಗಳೆಲ್ಲವೂ ಪರಿಹಾರವಾಗಿ ಆ ತಾಯಿ ನಮ್ಮ ಮನೆಯಲ್ಲಿರ್ತಕ್ಕಂತಹ ಹೆಣ್ಣು ಮಕ್ಕಳನ್ನು ಸೌಭಾಗ್ಯವತಿಯರಾಗಿ ಎಂದು ಹಾರೈಸ್ತಾಳೆ. ಹೀಗಾಗಿ ನಮ್ಮ ಮನೆಯ ಹೆಣ್ಣು ಮಕ್ಕಳು ಸೌಭಾಗ್ಯವತಿಯರು.
ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಒತ್ತಿ. ಕೆಳಭಾಗದಲ್ಲಿ ನಿಮಗೆ ಬೇಕಾಗಿರ್ತಕ್ಕಂತಹ ಸಂಖ್ಯೆ ಬರ್ತಾ ಇದೆ, ಅದನ್ನು ಉಪಯೋಗಿಸ್ಕೊಳ್ಳಿ. ಇಂದಿನ ದಿವಸ ಸ್ಕಂದಮಾತಾದೇವಿಯ ಪ್ರಾರ್ಥನೆ ಮಾಡ್ಕೊಳ್ಳಿ. ಜಯದುರ್ಗೆ ಜಯದುರ್ಗೆ ಜಯದುರ್ಗೆ. ಶುಭವಸ್ತು.